Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾನು ಡಲ್ ಆಗಿಲ್ಲ, ಆಗೋ ಪ್ರಶ್ನೆ ಇಲ್ಲ. ಖರ್ಗೆ ಜೊತೆ ಸ್ಥಳೀಯ ಚುನಾವಣೆ ಬಗ್ಗೆ ಚರ್ಚಿಸಿದ್ದೇನೆ. ಬೆಂಗಳೂರಲ್ಲಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ. ಅಧಿಕಾರ ಹಂಚಿಕೆ ಜಾರಿಗೆ ಕೈಕಮಾಂಡ್ ಮೀನಾಮೇಷ, ಹೈಕಮಾಂಡ್ ಸಿದ್ದುಗೆ ಗುದ್ದು ನೀಡಲು ಡಿಕೆಶಿ ಪ್ಲಾನ್. ಎಂಎಲ್ಎ ಸಹಿ ಸಂಗ್ರಹಿಸಿ ಬಲಾಬಲ ಪ್ರದರ್ಶನಕ್ಕೆ ಸಿದ್ಧತೆ. ಬೆಂಗಳೂರಲ್ಲಿ ಖಾಸಗಿ ಕಂಪನಿಯ ಸಿಇಒ ಕಿಡ್ನಾಪ್ ಪ್ರಕರಣ, ಓರ್ವ ಕಾನ್ಸ್ಟೇಬಲ್ ಸೇರಿ ಎಂಟು ಆರೋಪಿಗಳು ಅರೆಸ್ಟ್. ಕೋರಮಂಗಲ ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆ. ಚಿತ್ರದುರ್ಗ ಟ್ರಾಫಿಕ್ ಪೊಲೀಸರ ಕಿರುಕುಳ ಆರೋಪ, ಪೆಟ್ರೋಲ್ ಸುರಿದುಕೊಂಡು ಚಾಲಕ ಆತ್ಮಹತ್ಯೆ ಯತ್ನ. ಆಟೋ ಡ್ರೈವರ್ಗಳ ಪ್ರತಿಭಟನೆ, ಕ್ರಮಕ್ಕೆ ಆಗ್ರಹ. ಎನ್ಐಎ ತನಿಖೆಯಲ್ಲಿ ವೈಟ್ ಕಾಲರ್ ಡಾಕ್ಟರ್ಸ್ ಗುಟ್ಟು ರಿವೀಲ್. ಆಲ್ಫಲಾ ವಿವಿ ವಿದ್ಯಾರ್ಥಿಗಳ ಜೊತೆ ನಂಟು, ಹಿಟ್ಟಿನ ಗಿರಣಿ ಬಳಸಿ ಬಾಂಬ್ ತಯಾರಿ ರಟ್ಟು.